అది కూర్చొని చెప్పుకుంటారు
వ్యాపారం ಯಾವ చేస్తున్నావా?
ఆ చూడు బొర బాగుంది అంత కారిపోతుంది ఇంతే తినుకుంటుంది
ఇప్పుడు ఈ బియ్యం బాగుందా?
బాగుందయ్యా తింటే కాపుకుంటా వస్తుందా?
ఇప్పుడు నీకు కావాలంటే యావత్ కావాలంటే చెప్తా.
అన్ని బాగున్నారప్ప బియ్యం ఉంటారా?
ఆడా.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಏನೀಗ K G F taluk Pantanahalli ಅಂತ ಒಂದು ಗ್ರಾಮ ಇದೆ. ಇದು ಆಂಧ್ರ ಪ್ರದೇಶಕ್ಕೆ ಹೊಂದ್ಕೊಂಡಂಥ ಕೊನೆ ಗ್ರಾಮ ಆಗಿರ್ತೈತೆ, ವಿಕೋಟೆ ಬಾರ್ಡ್ರಲ್ಲಿ ಇರ್ತೈತೆ. ಈಗ ಸರ್ಕಾರದ, ನಮ್ಮ ಕರ್ನಾಟಕ ಸರ್ಕಾರದ ಬಡವರಿಗೆ ಒಂದು ಉನ್ನತವಾದಂತಹ ಯೋಜನೆಯನ್ನು ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಇದು ಬಡವರಿಗೆ ತಲುಪಬೇಕಂತೇಳಿ ಕೊಟ್ಟಂಥ ಯೋಜನೆ ಇದು. ಆ ಯೋಜನೆ ಯಾವುದಪ್ಪ ಅಂದರೆ ಅಕ್ಕಿ ಕೊಡೋಂಥದ್ದು, ಅನ್ನಭಾಗ್ಯ. ಅನ್ನಭಾಗ್ಯದಲ್ಲಿ ಅಕ್ಕಿ ಕೊಡೋಂಥದ್ದು ಪ್ರತಿ ಪಡಿತರ ಚೀಟಿದಾರರಿಗೂ ಅದು ಉಚಿತವಾಗಿ ಕೊಡೋಂಥ ಅಂತ ಬೃಹತ್ ದೊಡ್ಡ ಯೋಜನೆ ಅದು. ಅದರಲ್ಲಿ ಪಂತನಹಳ್ಳಿ ಗ್ರಾಮಕ್ಕೆ ಅಂತ ಶ್ರೀನಿವಾಸ್ ಎಂಬ ಶ್ರೀನಿವಾಸ್ ಎಂಬ ವ್ಯಕ್ತಿಗೆ ಒಂದು ಲೈಸೆನ್ಸ್ ಇರುತ್ತದೆ ಇರ್ತದೆ. ಅವರಿಗೆ ಅದು ತಿಂಗಳ ತಿಂಗಳ ಪಡಿತರ ಅಕ್ಕಿ ಕೊಡೋಕೆ ಅವ್ರಿಗೆ ಕೊಡ್ತಾರೆ. ಅವ್ರದ್ದು ಓನರ್ದು ಬಂದು ಸ್ವರ್ಣಕುಪ್ಪ ಅಂತ ಒಂದು ಗ್ರಾಮ, ಪಂತನಹಳ್ಳಿಗೆ ಮತ್ತು ಆ ಗ್ರಾಮಕ್ಕೆ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ವ್ಯಾಪ್ತಿ ಬರ್ತದೆ. ಆ ಓನರ್ ಅಲ್ಲೇ ಹೋಗಿ ಅಂಗಡಿ ಮಾಲೀಕ ಪಂತನಹಳ್ಳಿ ಗ್ರಾಮದಲ್ಲೇ ಪ್ರತಿ ಬಡವರಿಗೂ ಅಕ್ಕಿ ವಿತರಣೆ ಮಾಡಬೇಕಾಗ್ತದೆ. ಆತನು ಆ ರೀತಿ ಮಾಡೋದಿಲ್ಲ. ಸ್ವಂತ ಆತನ ಗ್ರಾಮವಾದ ಸ್ವರ್ಣಕುಪ್ಪದಲ್ಲೇ ಈ ಎಲ್ಲ ಬಡವರು ಕೂಲಿ ಮಾಡೋಂಥ ಜನ ಕೆಲಸ ಕಾರ್ಯ ಬಿಟ್ಟು ಅವರು ಗ್ರಾಮಕ್ಕೆ ಹೋಗಿನೇ ಪ್ರತಿ ತಿಂಗಳು ಅಕ್ಕಿ ತರಬೇಕಾಗ್ತದೆ. ಅವರಿಗೆ ತುಂಬ ಕಷ್ಟಕರ ಆಗ್ತದೆ. ಆಮೇಲೆ ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಎಲ್ಲ ಬಡವರ ಹತ್ರ ಪ್ರತಿ ತಿಂಗಳು ರೇಷನ್ನು ಕೊಡುವಂಥ ಸಂದರ್ಭದಲ್ಲಿ ಪ್ರತಿ ತಿಂಗಳು ಪ್ರತಿ ಕಾರ್ಡ್ದಾರರ ಹತ್ರನೂ ಹತ್ತತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾನೆ. ಅದನ್ನು ನಮ್ಮ ಸಂಘಟನೆ ಪದಾಧಿಕಾರಿಗಳು ಅದನ್ನು ಅಲ್ಲಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ಅದನ್ನು ಕೇಳಿದಕ್ಕೆ ನಮ್ಮ ಹುಡುಗರ ಮೇಲೆ ಆ ಲೈಸೆನ್ಸ್ ಹೋಲ್ಡರ್ ಶ್ರೀನಿವಾಸ್ ಅನ್ನೋರು ನಮ್ಗೆ ಅದೇ ಗ್ರಾಮದವ್ರನ್ನ ನಮ್ಮವ್ರನ್ನ ಎತ್ಕಟ್ಟು ಅವ್ರ ಮೇಲೆ ಗಲಾಟೆ ಕೂಡ ಮಾಡಿಸ್ತಾನೆ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಕೊಡಿಸ್ತಾನೆ. ಆದರೆ ಅದು ನಂತರ ನಾವು ಅದಾದಮೇಲೆ ನಂತರ ರೇಷನ್ ಕೊಡ್ತಾ ಇರ್ತಾನೆ. ಆ ರೇಷನ್ ಕೊಡೋಂಥ ಸಂ ಸಂದರ್ಭದಲ್ಲಿ ತೂಕದಲ್ಲಿ ಒಂದು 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 ಕಾಲು ಕೆ ಜಿ ಬರೋಂಥ ಬಕೆಟ್ ಇರ್ತೈತೆ. ಆ ಬಕೆಟ್ಟು ಸ್ಕೇಲ್ ಮೇಲೆ ಖಾಲಿ ಬಕೆಟ್ನಿಟ್ಟು ಜೀರೋ ಮಾಡಿ ನಂತರ ಅದು ಪಡಿತರ ಅಕ್ಕಿ ತೂಕ ಹಾಕಿ ಕೊಡಬೇಕಾಗ್ತದೆ. ಆತ ಏನು ಆ ರೀತಿ ಮಾಡೋದಿಲ್ಲ. ಅದೇ ರೀತಿ ಬಕೆಟಲ್ಲಿ ಒಂದೇ ಸಾರಿ ತುಂಬಿ ತೂಕ ಹಾಕಿ ಕೊಡ್ತಾನೆ. ಒಂದು ತೂಕದ ಮೇಲೆ ಒಂದರಿಂದ ಒಂದು ಕಾಲು ಕೆ ಜಿ ಪಡಿತರ ಅಕ್ಕಿ ಇವನು ಅಕ್ರಮವಾಗಿ ವಶ ಇಟ್ ಇಟ್ಕೊಳ್ತಾನೆ. ಅವ್ರು ಕೊಡ್ದಿರೋ ತೂಕದಲ್ಲಿ ಮೋಸ ಮಾಡ್ತಾನೆ. ನಂತರ ಅದೇ ಗ್ರಾಮದಲ್ಲಿ ಬಾಬು ಅನ್ನೋರಂಥ ವ್ಯಕ್ತಿ ವ್ಯಕ್ತಿ ಒಬ್ಬ ಬಡ ವ್ಯಕ್ತಿ, ಐದು ಜನ ಮಕ್ಕಳಿರ್ತಾರೆ, ಗುಡಿಸಲು ಮನೆಯಲ್ಲಿ ಇರ್ತಾನೆ. ಅದು ಕೂಡ ವಿಡಿಯೋ ಕೊಡ್ತೀನಿ ನಿಮಗೆ. ಗುಡಿಸಲು ಮನೆಯಲ್ಲಿ ಇರ್ತಾನೆ. ಆ ಗುಡಿಸಲು ಮನೆ ತನಕ ಅಕ್ಕಿ ಕಡಿಮೆ ಕೊಡ್ತಾನೆ. ಅದನ್ನು ಕೇಳಿದಕ್ಕೆ ಏನು ಹೇಳ್ತಾ ಕೇಳಿದಕ್ಕೆ ನೀನು ಇಟ್ಲಂತ చేస్తాವಾ ಮಾಕಿ ಅಂತೇಳಿಬಿಟ್ಟು ಅವನೇ ಶಿಫಾರಸು ಮಾಡಿ ಆ ರೇಷನ್ ಕಾರ್ಡ್ನ ವಜಾ ಮಾಡಿ ಐದಾರು ವರ್ಷ ಆಗಿದೆ ಪಾಪ ಆತನಿಗೆ. ಇವತ್ತಿಗೂ ಕೂಲಿ ಮಾಡಿ ಜೀವನ ಮಾಡೋಂಥ ಕುಟುಂಬ ಅದು. ಗುಡಿಸಲು ಮನೆಯಲ್ಲಿ ಇದ್ದಾರೆ. ಅವ್ರು ನೋಡಿದ್ರೆ ನಮಗೆ ಕಣ್ಣಲ್ಲಿ ನೀರು ಕಿತ್ತು ಬರ್ತೈತೆ. ಅಂಥ ಬಡವರಿಗೆ ಇವನು ರೇಷನ್ ಕಾರ್ಡ್ನ ರದ್ದು ಮಾಡ ರದ್ದು ಮಾಡೋವನು ಏನು ಕಾರಣ ಅಂತಂದರೆ ಅವರು ರೇ ಅಕ್ಕಿ ಯಾಲ ತಕ್ವಿಸ್ತಾ ಉಂಡವು ಅಂತ ಒಂದು ಕೇಳಿದ ಮಾತಕ್ಕೆ ರೇಷನ್ ಕಾರ್ಡ್ನ ರದ್ದುಪಡಿಸೋ ವ್ಯವಸ್ಥೆ ಮಾಡಿ ರದ್ದಾಗಿದೆ. ಅವ್ರಿಗೆ ಅಕ್ಕಿ ಕೊಡ್ತಾ ಇಲ್ಲ, ತೊಂದರೆ ಆಗಿದೆ. ಅವ್ರಿಗೆ ರೇಷನ್ ಕಾರ್ಡ್ ಕೊಡಿಸ್ಬೇಕು. ಇದನ್ನೆಲ್ಲ ನಾವು ದಾಖಲೆಗಳನ್ನು ಕ್ರೋಢೀಕರಿಸಿ ನಮ್ಮ ಆಹಾರ ಇಲಾಖೆಯ ನಿರ್ದೇಶಕರಿಗೆ ನಾವು ನಮ್ಮ ಸಂಘಟನೆ ವತಿಯಿಂದ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಮನವಿ ಕೊಟ್ವಿ. ಎಂಟನೇ ತಾರೀಕು ಅವ್ರಿಗೆ ಮನವಿ ಕೊಟ್ವಿ, ದಾಖಲಾತಿಗಳ ಸಮೇತ ನಾವು ಮನವಿ ಕೊಟ್ವಿ. ಇದನ್ನು ಕೂಡಲೇ ತನಿಖೆಗೆ ಕೈಗೆತ್ತಿಕೊಂಡ ಅಧಿಕಾರಿಗಳು ಒಂಬತ್ತನೇ ತಾರೀಕೆ ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಆ ಸ ಶ್ರೀನಿವಾಸರವರ ನ್ಯಾಯಬೆಲೆ ಅಂಗಡಿ ಲೈಸೆನ್ಸನ್ನು ಕೂಡಲೇ ಅಮಾನತುಗೊಳಿಸವ್ರೆ. ಅವ್ರಿಗೆ ನಾವು ಧನ್ಯವಾದಗಳನ್ನು ಕೂಡ ಹೇಳಿಸ್ತೀವಿ. ಅದು ಅಮಾನತುಗೊಳಿಸವ್ರೆ. ಇದು ಅಮಾನತುಗೊಳಿಸೋದು ಒಂದೇ ಆಗಬಾರ್ದು, ಆ ಲೈಸೆನ್ಸನ್ನು ವಜನೆ ಮಾಡಬೇಕು, ರದ್ದಾಗಬೇಕು. ಯಾರು ಬಡವರಿಗೆ ಸುಸೂತ್ರವಾಗಿ ತೊಂದರೆ ಇಲ್ದಿರ ಕೊಡ್ತಾರೋ ಅಂಥವ್ರಿಗೆ ಬೇಕಾದ್ರೆ ಸರ್ಕಾರ ಲೈಸೆನ್ಸ್ ಕೊಟ್ಟು ಅವ್ರ ಮುಖಾಂತರ ಅಕ್ಕಿ ವಿತರಣೆ ಮಾಡಬೇಕು. ಆ ನಂತರ ಅಲ್ಲಿ ಏನು ಕೋಲಾ ಕೆ ಜಿ ಎಫ್ ಕ್ಷೇತ್ರದ ಶಾಸಕರಿದ್ದಾರೆ, ರೂಪಾ ಮೇಡಮ್, ರೂಪಾ ಶಶಿಧರ್ ಮೇಡಮ್ ಅವರು, ಅವರು ತುಂಬ ಒಳ್ಳೆಯವರು ಅಂತ ನಾವು ಕೂಡ ಕೇಳಿದ್ದೀವಿ, ನೋಡಿದ್ದೀವಿ. ಆಮೇಲೆ ಅವರು ಬಡವರ ಪರ ಕಾಳಜಿ ಇರೋಂಥವರು. ತಾವು ದಯವಿಟ್ಟು ಶಾಸಕರು ನೀವು ಕೂಡ ಅದ್ರ ಬಗ್ಗೆ ಗಮನ ಹರಿಸಿ. ಈಗಾಗಲೇ ನಿಮ್ಮ ಹತ್ರ ಬಂದಿದ್ದಾರೆ ಸನ್ನದ್ಧರು, ಲೈಸೆನ್ಸ್ ಮಾಲೀಕರು ಅಂತ ನಮಗೆ ಮಾಹಿತಿ ಇದೆ. ದಯವಿಟ್ಟು ನೀವು ಭಾಳ ಬಡವ್ರ ಪರ ಅಂತ ನಮಗೆ ಗೊತ್ತಿದೆ, ನೀವು ಬಡವ್ರ ಪರ ನಿಲ್ಲಬೇಕು ಯಾವತ್ತೂ. ಯಾವುದೇ ಕಾರಣಕ್ಕೂ ಲೈಸೆನ್ಸ್ದಾರರ ವಿರುದ್ಧ ನಿಲ್ಲಬಾರ್ದು. ಅದನ್ನ ಲೈಸೆನ್ಸು ನೀವು ಕೂಡ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿ ಕೂಡಲೇ ವಜಾ ಆಗಂಥ ರೀತಿ ವ್ಯವಸ್ಥೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾಲ್ಕರಿಂದ ಐದು ಊರ್ದು ಕೊಡೋಂಥದ್ದು ಎಂಟುನೂರಿಂದ ಒಂಬೈನೂರು ಕಾರ್ಡ್ ಇದೆ. ಆ ವ್ಯಾಪ್ತಿ ಆ ಒಂದು ಲೈಸೆನ್ಸ್ದಾರನಿಗೆ ಎಂಟು ಎಂಟುನೂರಿಂದ ಒಂಬೈನೂರು ಕಾರ್ಡ್ ಇದೆ. ಪ್ರತಿ ತಿಂಗಳು ಒಂದು ಕಾರ್ಡ್ಗೆ ಹತ್ತು ರೂಪಾಯಿ ವಸೂಲಿ ಮಾಡ್ತಾನೆ. ಅದನ್ನು ನಾವು ವಿಡಿಯೋ ಸಮೇತ ಮಾಡಿದ್ದೀವಿ.